ನಮಸ್ಕಾರ.
ಲೈಟ್ ಹಾಕಪ್ಪ.
ಏನ್ ಈ ದಿನ ಹೊಯ್ಸಳರ ಕಪ್ಪು
ಲೈಟ್ ಎಸ್ಕೊಂಡೆ.
ಎಲ್ಲರಿಗೂ ಶುಭಾಶಯ ಕೋರ್ತಾ, ಈ ದಿನ ನಮ್ಮ ಗಣ್ಯರಾದ ನಮ್ಮ ಮಾಜಿ ಸಂಸದರಾದ ಎಸ್ ಮುನ್ಸಾಮನವರು ಆಗಮಿಸಿದ್ದಾರೆ. ಅದೇ ರೀತಿ ನಿಂಗ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಧರ್ ಅವರು, ಲಕ್ಷ್ಮೀಪತಿ ಅವರು ಮತ್ತು ನಮ್ಮ ಜೀವನ್ ಅವರು, ಅದೇ ರೀತಿ ನಮ್ಮ ಸಿಗರ ಸುಂದರನವರು, ಸುರೇಶ್ ಅವರು ಮತ್ತು ನಾವು RM school ರಾಘವನವರು ಮತ್ತು ರಮೇಶ್ ಅವರು ಮತ್ತು ವಿಶ್ವ ಅವರು, ನಾಗೇಶ್ ಅವರು, ರಮೇಶ್ ಅವರು ಮತ್ತು GR tomato ಮಂಡಿ ಮಾಲೀಕರು ಮತ್ತು ಅನೇಕ ಗಣ್ಯರು ಎಲ್ರಿಗೂ ನಮಸ್ಕರಿಸ್ತಾ, ಮುಖ್ಯವಾಗಿ ನಮ್ಮ ಯುವಕರಿಗೆ ಒಂದು ಇವತ್ತು ನನಗೆ ಒಂದು ಖುಷಿ ಅಂತ ಅನ್ಸುತ್ತದೆ. 3 ದಿವಸದಿಂದ ನಾನು ಯಾವುದೇ ಒಂಥರ ಅಡ್ಡ ಮಾಡಿದಿರ ಒಳ್ಳೆ ಒಂದು ಮೆಸೇಜ್ ಹೋಗಿದೆ. ಯಾಕಂದ್ರೆ ಲೈವ್ ಹೋಗ್ತಾ ಇತ್ತು, ಎಲ್ಲಾ ಕಡೆ ನೋಡ್ತಾ ಇದ್ರು, ಒಳ್ಳೆ ಒಂದು ಮೆಸೇಜ್ ಬಂದಿದೆ. ಇದು ಎರಡನೇ ವರ್ಷ ಆದ್ರೂ ಸಹ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಒಂದು ಟೀಮ್ ಅನ್ನ ಇದು ಮಾಡೋಣ. ನೀವು ಎಲ್ಲಾ ಟೀಮ್ಗಳು ಸಹಕರಿಸಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಿಂಗ್ಲಿ ಗ್ರಾಮ ಪಂಚಾಯತ್ ನಿಂಗ್ಲಿಯಲ್ಲಿ ನಿಮ್ಮ ಕ್ರಿಕೆಟ್ ಕಪ್ ಅನ್ನು ಯಶಸ್ವಿ ಮಾಡಿದ್ದೀವಿ. ಅದಕ್ಕೆ ಮೊದಲನೇ ಸ್ಥಾನ ಒಂದು ಬಂಗಾರಪೇಟೆ ಟೀಮ್, ಎರಡನೇ ಟೀಮ್ ಒಂದು ತಾಯೂರು, ಮೂರನೇ ಕೋಲಾರ ಅಂತ ಎಲ್ಲರೂ ನಮ್ಗೆ ಎಲ್ಲಾ ಟೀಮ್ ವಿನ್ ಆದ್ಮೇಲೆ ನಮ್ಗೆ, ಯಾಕಂದ್ರೆ ಇವತ್ತು ನೀವೆಲ್ಲರೂ ಸಹಕರಿಸಿ ನಮ್ಮ ಕಿಶೋರ್ ಟೀಮ್ ಎಲ್ಲರೂ ಒಂದು ಒಳ್ಳೆಯ ಒಂದು ಎರಡನೇ ವರ್ಷ ಇದು, ಮೂರನೇ ವರ್ಷ ಇನ್ನ ಹೆಚ್ಚಿನ ರೀತಿಯಲ್ಲಿ ಒಂದು
ಮಾಡಿ ಲೈಟ್ ಕಂಬಗಳು ತೆಗೆದಾಕಿ ಅನ್ನೋರ್ ಕೇಸ್ ನಡೀತಾನೆ ಇರ್ತದೆ. ಲೈಟ್ ಕಂಬಗಳು ಮಾತ್ರ.
ನಮ್ಮ ಸಂಸದ ಹೇಳಿದಾಗೆ ಯಾವ ಒಂದು ಮಾಡೋಣ. ಅದೇ ರೀತಿ ನೀವೆಲ್ಲರೂ ಸಹಕರಿಸಿ ಇವತ್ತು ಒಳ್ಳೆಯ ಒಂದು ಇದಾಯ್ತು. ನೀವು ಇದೇ ರೀತಿ ಆಟ ಆಡಿ, ಇದೇ ರೀತಿ ನೀವು ಕ್ರಿಕೆಟ್ ಇದಾಗೇನೆ ಸ್ಟೇಟ್ ಲೆವೆಲ್ ಆಗಿ ಹೋಗ್ಬೇಕು. ನೀವು ಬೇರೆ ನಮ್ಮ ತಾಲೂಕಾಗ್ಲಿ, ನಮ್ಮ ಡಿಸ್ಟ್ರಿಕ್ಟ್ ಆಗ್ಲಿ, ನಮ್ಮ ಸ್ಟೇಟ್ ಆಗ್ಲಿ ಒಳ್ಳೆ ಹೆಸರು ತಂದ್ಕೊಡ್ಬೇಕಂತೇಳಿ ಇವತ್ತು ಎಲ್ಲರೂ ಬಂದು ಇವತ್ತೊಂದು ಆಟವನ್ನು 3 ದಿವಸದಿಂದ ನೀವು ಎಲ್ಲದಕ್ಕೂ ಸಹಕರಿಸಿ ಒಳ್ಳೇದಾಗಿದೆ, ಚೆನ್ನಾಗಿ ಆಡಿದ್ದೀರಿ ಅಂತೇಳಿ ಒಂದು ಮೆಸೇಜ್ ಬಂದಿದೆ. ಯಾವುದೇ ಪ್ರಾಬ್ಲಮ್ ಇಲ್ಲದೆ ನೀವು ಒಂದು ಆಟವನ್ನು ಆಡಿದ್ದೀರಿ. ಅದಕ್ಕೋಸ್ಕರ ಎಲ್ಲರೂ ಗಣ್ಯರು ಬಂದು ಅವರು ಸಹ ಒಂದು ನಿಮ್ಮ ಆಟವನ್ನು ನೋಡಿ ನಿಮ್ಮ ಫೈನಲ್ ಕೂಡ ನಮ್ಮ ಮಾಜಿ ಸಂಸದ ಮುನ್ಸಾಮಣ್ಣ ಕೂಡ ಖುಷಿ ಪಟ್ಟರು. ಒಳ್ಳೆ ಒಂದು ಟೀಮ್, ಒಳ್ಳೆ ಒಂದು ಆಟ ಆಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ನಿಂಗ್ಲಿ ಒಂದು ಈ ಕಿಶೋರ್ ಮತ್ತು ಶ್ರೀಧರ್, ಶಂಕರ್ ಅವರ ಟೀಮ್ ಅಂತ ಒಳ್ಳೆ ಒಂದು ಹೆಸರು ಬಂದಿದೆ. ಇದೇ ರೀತಿ ನೀವು ಬೆಳೆಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಯಾವುದೇ ಆಟ ಆಗ್ಲಿ, ಒಂದು ವಾಲಿಬಾಲ್ ಆಗ್ಲಿ, ಕಬಡ್ಡಿ ಆಗ್ಲಿ, ಕ್ರಿಕೆಟ್ ಆಗ್ಲಿ, ಯಾವುದೇ ಆಗ್ಲಿ ನಿಮ್ ಜೊತೆ ಇರ್ತೀವಿ. ನಮ್ ಕೈಲಾದ್ರೂ ನಾವು ಸಹಾಯ ಮಾಡ್ಕೊಂಡು ನಿಮ್ ಜೊತೆ ಇರ್ತೀವಿ ಅಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ಕೋ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.